Audio Jungle.
ಯಾರಾದರೂ ಅನಧಿಕೃತವಾಗಿ ಮಗುವನ್ನು ಕೊಂಡುಕೊಂಡರೆ ಬಾಲ ನ್ಯಾಯಾಲಯದ ಪ್ರಕಾರ ಕಾನೂನು ಬಾಹಿರವಾಗಿದ್ದು, ಅನಧಿಕೃತ ಮಕ್ಕಳ ಮಾರಾಟ ಎಂದು ಪರಿಗಣಿಸಿ ಅಂತವರಿಗೆ 5 ವರ್ಷ ಜೈಲು ಶಿಕ್ಷೆ ಮತ್ತು 1 ಲಕ್ಷ ರು ದಂಡ ವಿಧಿಸಲಾಗುವುದು ಎಂದು ಮಕ್ಕಳ ರಕ್ಷಣಾ ಘಟಕದ ರಕ್ಷಣಾಧಿಕಾರಿ ಕಾಂತರಾಜು ತಿಳಿಸಿದರು.
ನಗರದ ಹೊರವಲಯ ಗವೇನಹಳ್ಳಿ ಬಳಿ ಇರುವ ಕಾಮಧೇನು ವೃದ್ಧಾಶ್ರಮದಲ್ಲಿ ಗುರುವಾರದಂದು ಮಧ್ಯಾಹ್ನ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟ್ರೀಯ ದತ್ತು ಮಾಸಾಚರಣೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಿದ ಅವರು, 50 ವರ್ಷ ಒಳಗೆ ಇರುವವರಿಗೆ ನಾವು 2 ವರ್ಷ ಮೇಲ್ಪಟ್ಟ ಮಕ್ಕಳನ್ನು ದತ್ತು ಕೊಡಲಾಗುವುದು. ಪುರುಷ ಪೋಷಕರಿಗೆ ಹೆಣ್ಣು ಮಕ್ಕಳಿಗೆ ದತ್ತು ಕೊಡಲು ಕಾನೂನಿನಲ್ಲಿ ಅವಕಾಶವಿಲ್ಲ. ಪುರುಷ ಆಗಿರುವ ಏಕ ಪೋಷಕರಿಗೆ ಹೆಣ್ಣು ಮಕ್ಕಳನ್ನು ಯಾವ ಕಾರಣಕ್ಕೂ ದತ್ತು ಕೊಡುವುದಿಲ್ಲ. ಗಂಡು ಮಕ್ಕಳನ್ನು ದತ್ತು ತೆಗೆದುಕೊಳ್ಳಬಹುದು ಬಗ್ಗೆ ಮಾನದಂಡದಲ್ಲಿ ಗಮನಿಸಬೇಕಾಗುತ್ತದೆ. ರಿಜಿಸ್ಟರ್ ಮಾಡಿದ ಮೇಲೆ ಓಂ ತನಿಖೆಯಲ್ಲಿ ಇವರಿಗೆ ಮಗುವನ್ನು ಕೊಡಬಹುದು ಎಂದು ನಮ್ಮ ಸೋಷಿಯಲ್ ವರ್ಕರ್ ನಿರ್ಧರಿಸಿದ ಮೇಲೆ ಆ ರಿಪೋರ್ಟ್ ಅನ್ನು ಆನ್ಲೈನ್ನಲ್ಲಿ ದಾಖಲು ಮಾಡಿದ ನಂತರ ಸೀನಿಯರಿಟಿ ಆರಂಭವಾಗುತ್ತದೆ ಎಂದರು. ನಮಗೆ ಮಕ್ಕಳೇ ಸಿಕ್ಕಿಲ್ಲ ಎಂದು ಕಾಲಹರಣ ಮಾಡಿದರೆ ಮಕ್ಕಳೇ ಸಿಗುವುದಿಲ್ಲ. ಕಾನೂನು ಪ್ರಕಾರ ಏನಿದೆ ನಿಯಮ ಪಾಲಿಸಲೇಬೇಕು. ಎಲ್ಲ ತನಿಖೆ ನಂತರ ಇವರು ಸಂಭಾವನೀಯ ದತ್ತು ಪೋಷಕರೆಂದು ಡಿಕ್ಲೇರ್ ಮಾಡಬೇಕು. ಇತ್ತೀಚಿನ ಅಂಕಿಅಂಶದ ಪ್ರಕಾರ ದತ್ತು ಪ್ರಮಾಣದಲ್ಲಿ ಹೆಣ್ಣು ಮಕ್ಕಳೇ ಹೆಚ್ಚು ಇರುವುದು ಸಂತೋಷದ ವಿಷಯ ಎಂದು ಕಿವಿಮಾತು ಹೇಳಿದರು. ಕಾಮಧೇನು ಮತ್ತು ತವರು ಚಾರಿಟರಿ ಟ್ರಸ್ಟ್ ಎರಡು ಸಂಸ್ಥೆಯಿಂದ ಸುಮಾರು 21 ಮಕ್ಕಳನ್ನು ದತ್ತು ಮಕ್ಕಳು ದತ್ತು ಹೋಗಿದ್ದಾರೆ. ಉತ್ತಮವಾದ ದತ್ತು ಯೋಜನೆಯು ನಮ್ಮ ಜಿಲ್ಲೆಯಲ್ಲಿ ಅನುಷ್ಠಾನ ಆಗುತ್ತಿದೆ. ಯಾರಾದರೂ ಅನಧಿಕೃತ ಮಗುವನ್ನು ಸಾಕೋಣ ಎನ್ನುವ ಯೋಚನೆ ಇದ್ದರೆ ಅದು ಬಾಲನ್ಯಾಯ ಪ್ರಕಾರ ಕಾನೂನು ಬಾಹಿರವಾಗಿರುತ್ತದೆ. ಅದು ಅನಧಿಕೃತ ಮಕ್ಕಳ ಮಾರಾಟ ಎಂದು ಪರಿಗಣಿಸಲಾಗುತ್ತದೆ. ಜೊತೆಗೆ ಇದಕ್ಕೆ 5 ವರ್ಷ ಜೈಲು ಶಿಕ್ಷೆ ಮತ್ತು 1 ಲಕ್ಷ ದಂಡವನ್ನು ವಿಧಿಸಲಾಗುತ್ತದೆ. ಇದರಲ್ಲಿ ಆಸ್ಪತ್ರೆಯ ಸಿಬ್ಬಂದಿಗಳು ಏನಾದರೂ ಭಾಗಿಯಾದರೆ ಅಂತ ಸಿಬ್ಬಂದಿಗಳಿಗೆ 7 ವರ್ಷ ಜೈಲು ಶಿಕ್ಷೆ ಕೊಡಲಾಗುತ್ತದೆ. ಇವರಿಗೂ ಕೂಡ 1 ಲಕ್ಷ ದಂಡ ಎಂದು ಎಚ್ಚರಿಸಿದರು. ಯಾವುದೇ ಕಾರಣಕ್ಕೂ ಅನಧಿಕೃತವಾಗಿ ಆಸೆ ಆಮಿಷಗಳಿಗೆ ಒಳಗಾಗಿ ಮಗು ಕೊಂಡುಕೊಳ್ಳುವುದು, ಮಾರಾಟ ಮಾಡುವುದು ಕಾನೂನು ಬಾಹಿರ ಆಗುತ್ತದೆ. ಕಾನೂನುಬದ್ಧವಾಗಿ ಮಗುವನ್ನು ದತ್ತು ತೆಗೆದುಕೊಂಡರೆ ಮಗುವಿಗೆ ಉತ್ತಮ ಭವಿಷ್ಯ ರೂಪಿಸಬಹುದು ಎಂದು ಸಲಹೆ ನೀಡಿದರು.
ಸಂತೋಷದ ವಿಷಯ. ಮತ್ತು ನಮ್ಮ ಮಕ್ಕಳ ಸಿಗದೇ ಇರತಕ್ಕಂಥ ಮಕ್ಕಳ ಪ್ರಮಾಣನೂ ಕೂಡ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ. ಕಳೆದ ವರ್ಷ ನಮ್ಮ ದತ್ತು ಮತ್ತು ಇದು ಕಾಮಧೇನು ಮತ್ತು ತವರು ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಎರಡೂ ಸಂಸ್ಥೆಯಿಂದ ಸುಮಾರು 21 ಮಕ್ಕಳನ್ನು ದತ್ತು ಕೊಡಲಿಕ್ಕೆ ಸಾಧ್ಯ ಆಗಿದೆ. 21 ಮಕ್ಕಳು ದತ್ತು ಹೋಗಿದ್ದಾರೆ. ತುಂಬ ಉತ್ತಮವಾದಂಥ ದತ್ತು ಯೋಜನೆ ನಮ್ಮ ಜಿಲ್ಲೆನಲ್ಲಿ ಅನುಷ್ಠಾನ ಆಗ್ತಾ ಇದೆ. ಆಮೇಲೆ ಇನ್ನೊಂದು ನಮ್ಮ ಪೋಷಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಯಾರಾದರೂ ಅನಧಿಕೃತವಾಗಿ ಎಲ್ಲೋ ಒಂದು ಮಗುನ ಕೊಡ್ತಾರೆ, ಆ ಮಗುನ ತಗೊಬಂದು ಸಾಕ್ಬಿಡೋಣ ಅಂದರೆ ಅದು ಕಾನೂನು ಬಾಹಿರ ಆಗುತ್ತೆ. ಬಾಲನ್ಯಾಯ ಕಾಯ್ದೆ ಪ್ರಕಾರ ಸೆಕ್ಷನ್ 80 ಏನು ಹೇಳುತ್ತೆ ಅಂದರೆ, ಇದು ಅನಧಿಕೃತವಾಗಿ ಮಕ್ಕಳನ್ನು ಮಾರಾಟ ಮಾಡೋದು ಅಂತ ಆಗುತ್ತೆ, ಹ್ಯೂಮನ್ ಟ್ರಾಫಿಕಿಂಗ್ ಆಗುತ್ತೆ. ಇದಕ್ಕೆ 5 ವರ್ಷ ಜೈಲು ಶಿಕ್ಷೆ ಇದೆ.
ಮತ್ತು 1 ಲಕ್ಷ ರೂಪಾಯಿ ದಂಡವನ್ನು ವಿಧಿಸ್ತಾರೆ. ಇದೇ ಪ್ರಕರಣದಲ್ಲಿ ಏನಾದರೂ ಆಸ್ಪತ್ರೆಯ ಸಿಬ್ಬಂದಿಗಳೇನಾದರೂ ಭಾಗಿಯಾದರು ಅಂದರೆ ಅಂಥ ಸಿಬ್ಬಂದಿಗಳಿಗೆ 7 ವರ್ಷ ಜೈಲು ಶಿಕ್ಷೆ ಕೊಡ್ತಾರೆ, 1 ಲಕ್ಷ ರೂಪಾಯಿಯನ್ನು ದಂಡ ವಿಧಿಸ್ತಾರೆ. ಹಾಗಾಗಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಅನಧಿಕೃತವಾಗಿ ಯಾರೋ ಒಂದು ಮಗು ಕೊಡ್ತಾರಂತೆ, ಆಸ್ಪತ್ರೆಯಲ್ಲಿ ಕೊಡ್ತಾರಂತೆ, ಇನ್ನೆಲ್ಲೋ ಬಿಟ್ಟೋಗಿದ್ರಂತೆ, ಇನ್ಯಾರೋ ಅಲ್ಲೆಲ್ಲೋ ಕೊಡಿಸ್ತಾರಂತೆ, ಆ ಥರ ನೀವು ಆಸೆ ಆಮಿಷಗಳಿಗೆ ಒಳಗಾಗಿ ಮಗುವನ್ನು ಕೊಂಡ್ಕೊಳ್ಳೋದು ಅಥವಾ ಮಗುವನ್ನು ಮಾರಾಟ ಮಾಡೋದು ಎರಡೂ ಕೂಡ ಕಾನೂನು ಬಾಹಿರ ಆಗ್ತದೆ. ಹಾಗಾಗಿ ಕಾನೂನುಬದ್ಧವಾಗಿ ನಾವು ಮಗುನ ತಗೊಂಡ್ರೆ ನಮ್ಮ ಮಗುವಿಗೆ ಉತ್ತಮ ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇನ್ ಕೇಸ್ ಏನಾದರೂ ಕಾನೂನು ಬಾಹಿರವಾಗಿ ಮಕ್ಕಳನ್ನು ತಗೊಂಡ್ರೆ, ನೀವು ಎಷ್ಟೇ ವರ್ಷ ನೀವು ಆ ಮಗುನ ಸಾಕಿರಿ, ನಮಗೇನಾದರೂ ಒಂದು ದೂರು ಬಂತು ಅಂದರೆ ನಾವು ಬಂದು ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ತೀವಿ. ಅದು ನಮ್ಮದೇ ಮಗು ಅಂತೇಳಿ ಬರ್ತ್ ಸರ್ಟಿಫಿಕೇಟ್ ಇನ್ ಕೇಸ್ ಏನಾದರೂ ತಗೊಂಡಿದ್ರೆ, ನಮಗೆ ದೂರು ಬಂದಂಥ ವ್ಯಕ್ತಿ ಆ ಮಗುವಿನ ಬಗ್ಗೆ ದಾಖಲಾತಿಗಳನ್ನು ಸಮರ್ಪಕವಾಗಿ ಕೊಟ್ಟರೆ ನಾವು DNA ಟೆಸ್ಟಿನವರೆಗೂ FIR ಆಗುತ್ತೆ, DNA ಟೆಸ್ಟಿನವರೆಗೂ ಅದು ಹೋಗ್ತದೆ ಪ್ರಕರಣ.
ಇದೇ ವೇಳೆ ಕಾಮಧೇನು ವೃದ್ಧಾಶ್ರಮದ ಎಂ ಮಾಧವ ಶೈಣ್ಯ, ಸಂಪನ್ಮೂಲ ವ್ಯಕ್ತಿ ಅನುಪಮ, ಗೌರವಾಧ್ಯಕ್ಷರಾದ ಮುತ್ತತ್ತಿ ರಾಜಣ್ಣ, ನಿರ್ದೇಶಕರಾದ ಎನ್ಎಸ್ ಕೃಷ್ಣ ಅಯ್ಯಂಗರ್, ಶಬೀರ್ ಅಹಮದ್, ಆನಂದ್ ಬಾಗಡೆ ಸೇರಿದಂತೆ ಇತರರು ಭಾಗವಹಿಸಿದ್ದರು. ಶ್ರೀನಿವಾಸ್, TV 46 Malenadu news, Hassan.